ವಿಧಾನಸಭಾ ಚುನಾವಣೆಯ ಹೊತ್ತಿನಲ್ಲಿ ಕರ್ನಾಟಕ ರಾಜಕೀಯದಲ್ಲಿ ಅತಿದೊಡ್ಡ ಪಕ್ಷಾಂತರ ಪರ್ವ ನಡೆದಿತ್ತು. ಹಲವು ಮಂದಿ congress ಅನ್ನ ಬಿಟ್ಟು ಬಿಜೆಪಿಗೆ, ಹಲವು ಮಂದಿ ಬಿಜೆಪಿಯನ್ನ ಬಿಟ್ಟು congress ಗೆ, ಹಲವು ಮಂದಿ ಬಿಜೆಪಿ congress ಎರಡನ್ನು ಬಿಟ್ಟು ಜೆಡಿಎಸ್ಗೆ ಹೋಗಿದ್ರು. ಈಗ ಲೋಕಸಭಾ ಚುನಾವಣೆಯ ಸರದಿ. ಲೋಕಸಭಾ ಚುನಾವಣೆಯಲ್ಲೂ ಕೂಡ ಮತ್ತೊಂದು ದೊಡ್ಡ ಪಕ್ಷಾಂತರದ ಪರ್ವದ ಸುಳಿವು ಕಾಣಿಸ್ತಾ ಇದೆ. ವಿಧಾನಸಭಾ ಚುನಾವಣೆಗೂ ಮೊದಲೇ congress ಅನ್ನ ಬಿಟ್ಟು ಬಿಜೆಪಿಗೆ ಸೇರಿದ್ದಂತಹ ತುಮಕೂರು ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ muddahanumegowda ಅವರು ಮತ್ತೆ ತಮ್ಮ ಗೂಡಿಗೆ, ಅಂದರೆ congress ಗೆ ವಾಪಸ್ಸಾಗುವಂತಹ ಸಾಧ್ಯತೆ ನಿಚ್ಚಳವಾಗಿದೆ. muddahanumegowda ಅವರು ಬುಧವಾರ ಅಂದರೆ ನಿನ್ನೆ ಕೆಪಿಸಿಸಿ ಅಧ್ಯಕ್ಷರು ಆಗಿರುವ ಉಪಮುಖ್ಯಮಂತ್ರಿ dk shivakumar, Tumakuru ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಕೊರಟಗೆರೆ ಶಾಸಕ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಮಧುಗಿರಿ ಶಾಸಕರು ಆಗಿರುವಂತಹ ಸಹಕಾರ ಸಚಿವ KN Rajanna ಅವರನ್ನು ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಬುಧವಾರ ಬೆಂಗಳೂರಲ್ಲಿ ಕರ್ನಾಟಕ ಪ್ರದೇಶ congress ಘಟಕದ ಮುಖ್ಯ ಕಚೇರಿಯಲ್ಲಿ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳ ಆಯ್ಕೆ ಸಂಬಂಧ ನಡೆದಂತಹ ಸಭೆಗೂ ಮೊದಲೇ muddahanumegowda ಅವರು ಈ congress ನಾಯಕರನ್ನ ಭೇಟಿಯಾಗಿದ್ದಾರೆ. 2022ರ ನವೆಂಬರ್ 3ನೇ ತಾರೀಕು, ಅಂದರೆ ಒಂದು ವರ್ಷದ ಹಿಂದೆ ವಿಧಾನಸಭಾ ಚುನಾವಣೆ ಘೋಷಣೆಗೂ ಮೊದಲೇ muddahanumegowda ಅವರು congress ಅನ್ನು ಬಿಟ್ಟು ಬಿಜೆಪಿಗೆ ಸೇರ್ಪಡೆಯಾಗಿದ್ದರು. ಕುಣಿಗಲ್ ವಿಧಾನಸಭಾ ಕ್ಷೇತ್ರದಿಂದ dk shivakumar ಅವರ ಸಂಬಂಧಿ ಡಾಕ್ಟರ್ ರಂಗನಾಥ್ ಅವರಿಗೆ ಮತ್ತೆ congress ಟಿಕೆಟ್ ಕೊಡುತ್ತೆ ಎನ್ನುವಂತಹ ಕಾರಣಕ್ಕೋಸ್ಕರ ಬಿಜೆಪಿಯಿಂದ ಕುಣಿಗಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಸಿಗಬಹುದು ಎನ್ನುವಂತಹ ನಿರೀಕ್ಷೆಯಿಂದ muddahanumegowda ಅವರು ಬಿಜೆಪಿಗೆ ಹೋಗಿದ್ರು. ಆದರೆ ಬಿಜೆಪಿಗೆ ಹೋದಂತಹ muddahanumegowda ಅವರಿಗೆ ಬಿಜೆಪಿಯಲ್ಲೂ ಕೂಡ ನಿರಾಸೆ ಆಯಿತು. ಬಿಜೆಪಿ ಅವರಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಅನ್ನು ಕೊಡಲಿಲ್ಲ, ಬದಲಾಗಿ ಕೃಷ್ಣಕುಮಾರ್ ಅವರಿಗೆ ಟಿಕೆಟ್ ಅನ್ನು ಕೊಡ್ತು. ಕೃಷ್ಣಕುಮಾರ್ ಅವರು ಸೋತರು. ಈಗ ಲೋಕಸಭಾ ಚುನಾವಣೆ ಬಂದಿದೆ. ವಿಧಾನಸಭಾ ಚುನಾವಣೆಯ ಫಲಿತಾಂಶದ ಬಳಿಕ ಕರ್ನಾಟಕ ರಾಜಕೀಯದಲ್ಲಿ ಅನಿರೀಕ್ಷಿತ ರಾಜಕೀಯ ಬೆಳವಣಿಗೆ ಆಗಿದ್ದು, ಬಿಜೆಪಿಯ ಜೊತೆಗೆ ಜೆಡಿಎಸ್ ಮೈತ್ರಿಯನ್ನ ಮಾಡಿಕೊಂಡಿದೆ. muddahanumegowda ಅವರು ಎರಡು ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ನಿರೀಕ್ಷೆಯಲ್ಲಿದ್ದರು. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಥವಾ ತುಮಕೂರು ಲೋಕಸಭಾ ಕ್ಷೇತ್ರ, ಎರಡರಲ್ಲಿ ಒಂದು ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಬಾರಿ ನನಗೆ ಟಿಕೆಟ್ ಅನ್ನು ಕೊಡಬಹುದು, ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಅನ್ನು ಕೊಟ್ಟಿಲ್ಲ, ಈ ಬಾರಿ ಟಿಕೆಟ್ ಅನ್ನು ಕೊಡಬಹುದು ಅಂತೇಳಿ. ಆದರೆ ಬದಲಾದಂತಹ ರಾಜಕೀಯ ಸನ್ನಿವೇಶ, ಬಿಜೆಪಿಯ ಜೊತೆಗೆ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿರೋದ್ರಿಂದಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿಗೆ ಬಿಟ್ಟುಕೊಡಬಹುದು ಜೆಡಿಎಸ್. ಜಂಟಿ ಅಭ್ಯರ್ಥಿಯಾಗಿ ಬಿಜೆಪಿ ಮತ್ತು ಜೆಡಿಎಸ್ನ ಜಂಟಿ ಅಭ್ಯರ್ಥಿಯಾಗಿ ಸಿಪಿ ಯೋಗೇಶ್ವರ್ ಅವರು ಸ್ಪರ್ಧೆಯನ್ನ ಮಾಡಬಹುದು ಎನ್ನುವಂತಹ ನಿರೀಕ್ಷೆಯೇ ದಟ್ಟವಾಗಿರುವ ಹಿನ್ನೆಲೆಯಲ್ಲಿ ಬೆಂಗಳೂರು ಗ್ರಾಮಾಂತರದಿಂದ muddahanumegowda ಅವರಿಗೆ BJP ticket ಸಿಗುವಂಥದ್ದು ಅನುಮಾನ. ಇದರ ಜೊತೆಗೆ ವರುಣ ಮತ್ತು ಚಾಮರಾಜನಗರ ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿಂತು ಸೋತು ಸುಣ್ಣವಾಗಿರುವಂತಹ ಮಾಜಿ ಸಚಿವ ವಿ ಸೋಮಣ್ಣ ಅವರು ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಟಿಕೆಟ್ ಆಕಾಂಕ್ಷಿ, ಲಿಂಗಾಯತ ಪ್ರಾಬಲ್ಯ ಇರತಕ್ಕಂತಹ ತುಮಕೂರು ಲೋಕಸಭಾ ಕ್ಷೇತ್ರದಿಂದ. ಅದರ ಭಾಗವಾಗಿಯೇ ಕೆಲ ದಿನಗಳ ಹಿಂದೆಯಷ್ಟೇ ಸೋಮಣ್ಣ ಅವರು ಮಾಜಿ ಪ್ರಧಾನಿ JDS ವರಿಷ್ಠ HD Deve Gowda ಅವರನ್ನು ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಟಿಕೆಟ್ ಲಾಭಿ. ಹೀಗಾಗಿ ಎರಡೂ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ muddahanumegowda ಅವರಿಗೆ ಟಿಕೆಟ್ ಸಿಗುವಂಥದ್ದು ಅನುಮಾನ ಬಿಜೆಪಿಯ ಕಡೆಯಿಂದ. ಹೀಗಾಗಿ ಮತ್ತೆ ಮರಳಿ congress ಗೆ ಬರಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ, ಮಾತುಕತೆಯನ್ನು ನಡೆಸಿದ್ದಾರೆ. ಇತ್ತ congress ನ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ, congress ಗೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಪ್ರಬಲವಾದಂಥ ಅಭ್ಯರ್ಥಿ ಯಾರೂ ಕೂಡ ಸಿಕ್ಕಿಲ್ಲ. 2014ರಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ muddahanumegowda ಅವರು ಸಂಸದರಾಗಿ congress ನಿಂದ ಆಯ್ಕೆಯಾಗಿದ್ದರು. ಆದರೆ 2019ರಲ್ಲಿ JDS ಜೊತೆಗಿನ ಮೈತ್ರಿಯ ಕಾರಣದಿಂದಾಗಿ muddahanumegowdaರಿಗೆ ಟಿಕೆಟ್ ಮಿಸ್ ಆಯಿತು. ಆ ಕ್ಷೇತ್ರವನ್ನು Congress JDSಗೆ ಬಿಟ್ಟುಕೊಡ್ತು. ದೇವೇಗೌಡ ಅವರು ಸ್ಪರ್ಧೆಯನ್ನು ಮಾಡಿದ್ರು, ಬಟ್ ದೇವೇಗೌಡರು ಸೋತರು. ಆಗ ಕೇಳಿ ಬಂದಂತಹ ಪ್ರಮುಖವಾದಂತಹ ಮಾತು ಏನು ಅಂತ ಹೇಳಿದ್ರೆ, ಒಂದು ವೇಳೆ 2019ರಲ್ಲೂ JDSಗೆ ಕ್ಷೇತ್ರವನ್ನು ಬಿಟ್ಟುಕೊಡುವುದರ ಬದಲು muddahanumegowda ಅವರಿಗೇನೆ ಟಿಕೆಟ್ ಅನ್ನು ಕೊಟ್ಟು congress ಏನಾದರೂ ಸ್ಪರ್ಧೆಯನ್ನು ಮಾಡಿದ್ರೆ congress ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ತಾ ಇತ್ತು, GS Basavaraju BJPಯಿಂದ ಗೆಲ್ತಾ ಇರಲಿಲ್ಲ ಅಂತ ಹೇಳಿ. ಬಟ್ ಮೈತ್ರಿ ಧರ್ಮ ಪಾಲನೆಯ ಭಾಗವಾಗಿ ತುಮಕೂರು ಕ್ಷೇತ್ರವನ್ನು Congress JDSಗೆ ಬಿಟ್ಟುಕೊಟ್ಟಿತ್ತು. ಸೊ ಈಗ ಇಬ್ಬರಿಗೂ ಕೂಡ ಅನಿವಾರ್ಯ. muddahanumegowda ಅವರಿಗೆ ರಾಜಕೀಯ ಚುನಾವಣಾ ರಾಜಕೀಯ ಜೊತೆಗೆ ಆಕ್ಟಿವ್ ಪಾಲಿಟಿಕ್ಸ್ ಇದರಲ್ಲಿ ಉಳಿದುಕೊಳ್ಳಲಿಕ್ಕೆ, ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಲಿಕ್ಕೆ ಅವರಿಗೂ ಕೂಡ ಅನಿವಾರ್ಯ. ಈ ಬಾರಿ ಟಿಕೆಟ್ ಸಿಕ್ಕಿ ಅವರು ಸ್ಪರ್ಧೆ ಮಾಡಲೇಬೇಕು, ತಮ್ಮ ರಾಜಕೀಯ ಅಸ್ತಿತ್ವವನ್ನು ಪ್ರೂವ್ ಮಾಡ್ಕೋಬೇಕು. ಇತ್ತ congress ಗೆ ಆ ಕ್ಷೇತ್ರದಲ್ಲಿ ಪ್ರಬಲರಾದಂಥ ಅಭ್ಯರ್ಥಿಗಳಿಲ್ಲ. KN Rajanna ಅವರ ಸ್ಪರ್ಧೆಗೆ ಹೈಕಮಾಂಡ್ನ ಒತ್ತಡ ಇದೆ ಎನ್ನುವಂತಹ ಮಾಹಿತಿ ಇದ್ರೂ ಕೂಡ ಸಚಿವರಾಗಿದ್ದಂಥವರು ಯಾಕೆ ಇದ್ದಕ್ಕಿದ್ದ ಹಾಗೆ ರಾಜೀನಾಮೆಯನ್ನು ಕೊಟ್ಟು ಅಥವಾ ಸಂಸದರಾಗಿ ಆಯ್ಕೆಯಾಗಿ ಯಾಕೆ ಸಚಿವ ಸ್ಥಾನವನ್ನು ಕಳ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ? ಇದು ಪ್ರಮುಖವಾಗಿರುವಂತಹ ಪ್ರಶ್ನೆ. ಜೊತೆಗೆ JDSನ ಗೌರಿಶಂಕರ್ ಅವರು ಕೂಡ congress ಗೆ ಬರಬಹುದು ಎನ್ನುವಂತಹ ಲೆಕ್ಕಾಚಾರಗಳಿರೋದ್ರಿಂದಾಗಿ muddahanumegowdaರು ಕೂಡ congress ಗೆ ಏನಾದರೂ ಬಂದರೆ ಆಗ ಹೊಸದೊಂದು ಶಕ್ತಿ ತುಮಕೂರಿಗೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ congress ಗೆ ಮತ್ತೆ ಸಿಗುತ್ತೆ ಎನ್ನುವಂತಹ ಲೆಕ್ಕಾಚಾರ ಇದೆ. ಹೀಗಾಗಿ ಮಾತುಕತೆ ನಡೆದಿದೆ. KN Rajanna ಅವರ ಮನೆಯಲ್ಲೂ ಕೂಡ ಮಾತುಕತೆ ನಡೆದಿದೆ. ಪರಮೇಶ್ವರ್ ಅವರ ಜೊತೆಗೂ ಕೂಡ muddahanumegowdaರು ಪ್ರತ್ಯೇಕವಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. DK Shivakumar ಅವರ ಜೊತೆಗೂ ಕೂಡ ಪ್ರತ್ಯೇಕವಾಗಿ ಮಾತುಕತೆ ನಡೆಸಿದ್ದಾರೆ. ಬಹುತೇಕ ಈ ಮಾತುಕತೆಯನ್ನು ಗಮನಿಸ್ತಾ ಇದ್ರೆ muddahanumegowda ಅವರು ರಿಟರ್ನ್ ಟು Congress ಲೋಕಸಭಾ ಚುನಾವಣೆಯಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದರೂ ಕೂಡ ಅಚ್ಚರಿ ಏನೂ ಇಲ್ಲ.